ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಹಾಸನ ಜಿಲ್ಲೆಯ ಬೇಲೂರು ತಾಲೂಕು ಬೇಲೂರು ಪುರಸಭೆಯಲ್ಲಿ ಹದಿಮೂರನೇ ವಾರ್ಡಿನಿಂದ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಬೇಲೂರಿನ ಜೆ ಪಿ ನಗರ ನೂರಾನಿ ಮಸೀದಿಯ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು ಮೂವತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿರುವ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಫಯಾಜ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ತೆ
ಸರ್, ತಾವು ಒಂದು ಪುರಸಭೆ ವ್ಯಾಪ್ತಿಯಲ್ಲಿ, ಒಂದು ರಾಜಕೀಯ ರಂಗದಲ್ಲಿ, ಒಂದು ಸಾಮಾಜಿಕ ರಂಗದಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಗಳನ್ನು ತಾವು ಮಾಡಿದಿರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾನು ಆಯ್ಕೆ ಆಗಿದ್ದೀನಿ. ನಮ್ಮ ಪುರಸಭೆಗೆ ನಾನು ಆಯ್ಕೆಯಾಗಿ ಬಂದಿದ್ದೀನಿ. ನಮ್ಮ ಮನಸ್ಸಲ್ಲಿ ಬಡವರಿಗೆ ಕೆಲಸವನ್ನು ಮಾಡಬೇಕು, ಮನೆ ಇಲ್ದವರಿಗೆ ಮನೆ ಕೊಡಿಸ್ಬೇಕು ಅನ್ನೋದು ನನ್ನ ಭಾವನೆ ಇದೆ.
Yes sir. ಅದೇ ರೀತಿ ಸರ್, ತಾವು ಒಂದು ರಾಜಕೀಯಕ್ಕೆ ಯಾವ ರೀತಿ ಪಾದಾರ್ಪಣೆಯನ್ನು ಮಾಡಿದ್ರಿ?
ನಾನು ಹೋದ ಸಲ ನಮ್ಮ ಮಿಸ್ಸಸ್ ಅವರಿಗೆ ನಿಲ್ಲಿಸಿದ್ದೆ. ಅವರು ಹನ್ನೆರಡು ಓಟಿಂದ ಸೋತಿದ್ದರು. ಆ ಸೋತಿದ್ರು ಅಂತ ನಮಗೆ ಜನ ಈ ಸಲ ಹದಿಮೂರನೇ ವಾರ್ಡಿಗೆ ನೀನು ನಿಂತ್ಕೋಬೇಕಂತ ಹೇಳಿ ತುಂಬ ಬಹುಮತದಿಂದ ನನಗೆ ಇನ್ನೂರು ಮತದಿಂದ ಹೆಚ್ಚಿಗೆ ಗೆಲ್ಲಿಸಿದ್ದಾರೆ. ಈ ಸರಿ ನಾನು ನಮ್ಮ ಬಡವ್ರಿಗೆ ಮನೆ ಕೊಡಿಸ್ಬೇಕಂತ ನಾನು ಮಾಡ್ತಾಯಿದ್ದೀನಿ. ಬಡವ್ರಿಗೆ ಮನೆ ಇಲ್ದವರಿಗೆ ಮನೆ ಕೊಡಿಸ್ಬೇಕಂತ ಮಾಡ್ತಾಯಿದ್ದೀನಿ. ಮತ್ತು ಡ್ರೈನೇಜ್ಗಳು ಮಾಡಿಸ್ಬೇಕು, ಮತ್ತು ನಮ್ಮ ವಾರ್ಡಲ್ಲಿ ರೋಡು ಕೆಲಸ ಆಗಬೇಕು, ಅಭಿವೃದ್ಧಿ ಮಾಡಬೇಕನ್ನೋದು ನನ್ನ ಭಾವನೆ ಇದೆ.
Yes sir. Sir, ತಮಗೆ ರಾಜಕೀಯದ ಆದರ್ಶ ವ್ಯಕ್ತಿ ಯಾರು? ನಮಗೆ ತಮಗೆ ಆದರ್ಶ ಗುರುಗಳು ಯಾರು ತಮಗೆ?
ನಮಗೆ ಆದರ್ಶ ಗುರುಗಳು ನಮ್ಮ ಎಚ್ ಕೆ ಕುಮಾರಸ್ವಾಮಿ ಅವರು. ನಾವು ಆವಾಗಿಂದ ಅವರು ಆದರ್ಶದಿಂದ ನಾವು ಬೆಳ್ಕೊಂಬ
ಅಂದ್ರೆ ತಾವು ಒಂದು ಜೆ ಡಿ ಎಸ್ ಪಕ್ಷದಲ್ಲಿದ್ದಾಗ ಎಚ್ ಕೆ ಕುಮಾರಸ್ವಾಮಿ ಅವರು ನಮಗೆ ತಮಗೆ ಆದರ್ಶ ಗುರುಗಳಾಗಿದ್ರು. ಈಗ ಪ್ರೆಸೆಂಟ್ ನೀವು ಒಂದು ಕಾಂಗ್ರೆಸ್ ಪಕ್ಷದಲ್ಲಿದ್ರಿ, ಈಗ ತಮಗೆ ಯಾರು ಆದರ್ಶ ಗುರುಗಳು?
ಹೌದು, ನಮಗೆ ಬಿ ಶಿವರಾಮ್ ಮಾಜಿ ಸಚಿವರು ಬಿ ಶಿವರಾಮ್ ಅವರು ನಮಗೆ ಈ ಸಲ ಗುರುಗಳು ಆಗಿದ್ದಾರೆ.
ಹ್ಮ್
ಅವರು ಅಧ್ಯಕ್ಷರು, ಈಗ ಕೆ ಪಿ ಸಿ ಸಿ ಅಧ್ಯಕ್ಷರು, ಕೆ ಪಿ ಸಿ ಸಿ ಉಪ ಅಧ್ಯಕ್ಷರು. ಇಲ್ಲಿ ನಮಗೆ ಬೇಲೂರಿಗೆ ಈ ಸಲ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದರು ಎಮ್ ಎಲ್ ಎ ಆಗಬೇಕಂತ. ಸ್ವಲ್ಪ ಓಟಲ್ಲಿ ಅವರು ಒಂದು ಮೂರುವರೆ ಸಾವಿರ ಓಟಲ್ಲಿ ಸೋತಿದ್ದಾರೆ. ಆದರೂ ನಾವು ಅವ್ರಿಗೆ ಬಿಟ್ಟಿಲ್ಲ. ನಮ್ಮ ಬೇಲೂರಲ್ಲೇ ಇದ್ದಾರೆ ಅವರು. ಬೇಲೂರಿಗೆ ಬಂದು ಎಲ್ಲ ಬಡವರಿಗೆ ಯಾವುದೇ ಕೆಲಸ ಆದ್ರೂ ಮಾಡಿಕೊಡ್ತಾ ಇದ್ದಾರೆ. ನಾವು ಅವ್ರ ಮಾತಲ್ಲಿ ನಾವು ಅವ್ರು ಏನು ಹೇಳ್ತಾರೆ ಅದರಲ್ಲಿ ನಾವು ನಡ್ಕೊಂಡು ಹೋಗ್ತಾಯಿದ್ದೀವಿ ನಮ್ಮ ಪುರಸಭೆಯಿಂದ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಬೇಲೂರು ಪುರಸಭೆ ವ್ಯಾಪ್ತಿಯಲ್ಲಿ ತಾವು ಒಂದು ಹದಿಮೂರನೇ ವಾರ್ಡಿನಿಂದ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ರಿ. ಈ ಹದಿಮೂರನೇ ವಾರ್ಡಿನಲ್ಲಿ ಒಂದು ಮೂಲಭೂತ ಸೌಕರ್ಯದಲ್ಲಿ ಒಂದಾದಂಥ ಒಂದು ಕುಡಿಯ ನೀರಿನ ಯೋಜನೆಗಳನ್ನು ಯಾವ ರೀತಿ ಮಾಡ್ತಾ ಇದ್ದೀರಿ ಸರ್?
ಸರ್, ಕುಡಿಯೋ ನೀರು ಯೋಜನೆಯಲ್ಲಿ ಎಲ್ಲರ ಮನೆಗೂ ನಾನು ಮನೆ ಮನೆಗೆ ನಲ್ಲಿ ಇದೆ. ಇಲ್ಲದವ್ರಿಗೆ ನಾನು ಹಾಕಿಸ್ಕೊಟ್ಟಿದ್ದೀನಿ ಅವ್ರಿಗೆ ನಲ್ಲಿಯನ್ನು.
ಹ್ಞೂ
ಕುಡಿಯೋಕ್ಕೆ ಆಗಲಿ, ನಮ್ಮ ಕನ್ನಡ ಸ್ಕೂಲಿಗಾಗಲಿ, ಮಕ್ಕಳಿಗೆ ಅಲ್ಲಿಗೂ ಒಂದು ನಲ್ಲಿ ಹಾಕಿಸ್ಕೊಟ್ಟಿದ್ದೀನಿ, ಅಂಗನವಾಡಿಗೆ ಹಾಕಿಸ್ಕೊಟ್ಟಿದ್ದೀನಿ. ಎಲ್ಲಿ ನಮಗೆ ಅನುಕೂಲ ಆಗುತ್ತೆ, ಯಾರಿಗೆ ಅನುಕೂಲ ಇಲ್ಲ ಅವರಿಗೆ ಅನುಕೂಲವನ್ನು ಮಾಡಿದ್ದೀನಿ. ನೀರಿಗೇನು ತೊಂದರೆ ಇಲ್ಲ. ನಮಗೆ ಬೇಲೂರು ಯಗಚಿ ಡ್ಯಾಮ್ ಇರೋದ್ರಿಂದ ನಮಗೆ ಡೈಲಿ ನೀರು ಸಪ್ಲೈ ಇದೆ ಸರ್. ಡೈಲಿ ಬೆಳಿಗ್ಗೆ ಏಳು ಗಂಟೆ
ಸಮರ್ಪಕವಾಗಿ ತಮ್ಮ ಒಂದು ವಾರ್ಡಿನಲ್ಲಿ ನೀರಿನ ಭರವಸೆಯನ್ನು ಎಲ್ಲ ಚೆನ್ನಾಗಿ ಮಾಡಿದಿರಿ.
ಎಲ್ ಎಲ್ಲ ಜನಕ್ಕೂ ಮಾಡಿದ್ದೀವಿ.
Yes sir.
ಯಾ ನಮಗೆ ಯಗಚಿ ಡ್ಯಾಮ್ ಇರೋದ್ರಿಂದ ನಮಗೇನು ನೀರಿಗೆ ಏನು ತೊಂದರೆ ಇಲ್ಲ.
ಹ್ಞೂ
ಇಲ್ಲಿ ಟ್ಯಾಂಕ್ ಇದೆ, ಒಂದು ಐವತ್ತು ಒಂದು ಲಕ್ಷ ರೂಪಾಯಿ ಒಂದೂವರೆ ಲಕ್ಷ ಲೀಟ್ರದು ಟ್ಯಾಂಕ್ ಇದೆ. ಅದಕ್ಕೆ ಬಂದು ಇದಾಗುತ್ತೆ. ಅಲ್ಲಿಂದ ಎಲ್ಲ ಮನೆಗಳಿಗೆ ಏಳು ಗಂಟೆಗೆ ಎಲ್ಲ ಸರಬರಾಜು ಮಾಡ್ತಾರೆ, ನಮ್ಮ ಸಿಬ್ಬಂದಿಗಳು ಇದ್ದಾರೆ.
ಸಿಬ್ಬಂದಿಗಳು. ಹ್ಞೂ ಎಸ್ ಸರ್. ಸರ್, ಇನ್ನು ರೋಡಿನ ವ್ಯವಸ್ಥೆನ ಯಾವ ರೀತಿ ಮಾಡ್ತಾ ಇದ್ರಿ? ಅಂದರೆ ಈಗ ತಮ್ಮ ಒಂದು ವಾರ್ಡಿನಲ್ಲಿ ರೋಡನ್ನು ಅಗಿಯೋದಾಗಲಿ ಈ ಥರ ಮಾಡಿದಾಗ ತಾವು ಯಾವ ರೀತಿ ಒಂದು ಒಂದು ಕೆಲಸ ಕಾರ್ಯಗಳಿಗೆ ಭಾಗವಹಿಸ್ತೀರಿ?
ಈಗ ನಮಗೆ ಈಗ ಸ್ವಲ್ಪ ಅಭಿವೃದ್ಧಿ ಕುಂಠಿತ ಆಗಿತ್ತು. ಆದರೂ ಅಮೌಂಟು ರಾಜ್ಯ ಸರ್ಕಾರ ಬಿಟ್ಟು ಬಿಡುಗಡೆ ಮಾಡಿರಲಿಲ್ಲ. ಈಗ ಮೂ ಸ್ವಲ್ಪ ಡ್ರೈನೇಜಿಗೆ ಕೊಟ್ಟಿದ್ದರು, ಡ್ರೈನೇಜ್ ಮಾಡಿಸಿದೆ. ಅಲ್ಲಿ ಚೆನ್ನಳ್ಳಿ ಅಮ್ಮನ ದೇವಸ್ಥಾನ ಹತ್ರ ಎಲ್ಲ ಡ್ರೈನೇಜ್ ಮಾಡಿಸಿದೆ. ಮತ್ತು concrete road, C C road ಮಾಡಿಸಿದ್ದೀನಿ. ಈಗ ಇನ್ನೂ ಮುಂದಕ್ಕೆ ಮಾಡಿಸ್ಬೇಕಂತ ಈಗ ಏಳುವರೆ ಕೋಟಿ ಬಂದಿದೆ ಅಂತ ಇದರಲ್ಲಿ ಎಮ್ ಎಲ್ ಎ ಅವರು ಹೇಳಿದ್ದಾರೆ. ಎಲ್ಲ ವಾರ್ಡಿಗೆ ಕೊಡ್ತೀನಂತ ಹೇಳಿದ್ದಾರೆ. ನಮ್ಮ ಇದರ ಸಿ ಸಿ ರೋಡ್ ಮಾಡಿಸ್ಬೇಕಂತ ನಮ್ಮ ಜೆ ಪಿ ನಗರ ಹದಿಮೂರನೇ ವಾರ್ಡಲ್ಲಿ ನಾನು ಮಾಡಿಸ್ಬೇಕಂತ ಇದ್ದೀನಿ ಸರ್.
Yes sir. Sir, ಇನ್ನು ತಮ್ಮ ವಾರ್ಡಿನಲ್ಲಿರ್ತಕ್ಕಂಥ ಬಡವರಿಗೆ ವಸತಿ ಯೋಜನೆಗಳನ್ನು ಅಂದರೆ ಮನೆಗಳನ್ನು ಹಂಚಿಕೋ ಹಂಚಿಕೆ ಮಾಡುವಂಥ ಒಂದು ಇದರಲ್ಲಿ ತಾವು ಯಾವ ರೀತಿ ತಮ್ಮ ಪಾತ್ರವನ್ನು ನಿರ್ವಹಿಸಿದಿರಿ?
ಅದು ಈಗ ನಮ್ಮ ಪುರಸಭೆಯಿಂದ ಎಲ್ಲೋ ಇದು ನೆಟ್ಟೆಕೆರೆ ಹತ್ರ ತಗೊಂಡಿದ್ದಾರಂತೆ ಜಾಗ, ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಲೇಔಟ್ ಮಾಡಿ.
ಹ್ಞೂ
ಈಗ ನಮ್ಮ ತೀರಾ ಬಡವರಿದ್ದವರಿಗೆ ನಾನು ಅವರಿಗೆ ಗುರುತಿಸಿ ಕೊಡಬೇಕಂತ ಭಾವಿಸ್ತೀನಿ ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಬೇಲೂರು ಪುರಸಭೆಯ ಸಮಗ್ರ ಅಭಿವೃದ್ಧಿಗಾಗಿ ಇನ್ನೂ ಒಂದೂವರೆ ವರ್ಷ ಕಾಲಾವಧಿಯಲ್ಲಿ ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ಬೇಕಂತ ಅನ್ಕೊಂಡಿದ್ರಿ?
ಬಡವರಿಗೆ, ತೀರಾ ಕಡು ಬಡವರಿಗೆ ಅವರಿಗೆ ಮನೆ ಕೊಡಿಸ್ಬೇಕಂತ ನನ್ನ ಮನಸ್ಸಲ್ಲಿದೆ ಸರ್.
ಅವ್ರಿಗೆ ಮನೆ ಕೊಡಿಸ್ಬೇಕು ಅಂತ. ಮನೆ ಇಲ್ದವರು ಈ ರಾಜ್ಯ ಸರ್ಕಾರ ವಸತಿ ಇದರಿಂದ ಕೊಟ್ಟರೆ ಅನುಕೂಲ ಆಗುತ್ತೆ. ಈ ಒಂದು ಹತ್ತು ವರ್ಷ ಆಯಿತು ಸರ್, ಒಂದು ಮನೆಯೂ ಕೊಟ್ಟಿಲ್ಲ ನಮಗೆ ಇಲ್ಲಿ ವಾರ್ಡ್ ಅವರಿಗೆ. ಒಂದು ಹತ್ತು ಮನೆ ಕೊಟ್ಟರೆ ನಾವು ಎಲ್ಲರಿಗೂ ಹಂಚಿಕೆ ಮಾಡ್ಬೋದು ಸರ್.
ಯು ಜಿ ಡಿ ಬಗ್ಗೆ ಏನಾದರೂ ತಾವು ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ಹೌದು ಸರ್, ಯು ಜಿ ಡಿ ತೀರಾ ಕಷ್ಟ ಕಾಲ ಇದೆ ಬಡವರಿಗೆ, ಎಲ್ಲೂ ಹೋಗೋಕ್ಕಾಗಲ್ಲ. ಮೊದಲಂದರೆ ಹಿಂದೆ ಮನೆಗಳಿರಲಿಲ್ಲ, ಎಲ್ಲರ ಬೇರೆ ಕಡೆ ಹೋಗೋರು. ಈಗ ಮನೆಯಲ್ಲೇ ಇದು ಮಾಡ್ಕೋಬೇಕು, ಯು ಜಿ ಡಿ ಮಾಡ್ಕೋಬೇಕು. ಏರಿಯಾ ಬೆಳೀತಾ ಇದೆ, ಹಾಗಾಗಿ ಯು ಜಿ ಡಿ ತುಂಬ ಅವಶ್ಯಕತೆ ಇದೆ ಸರ್.
Yes sir. Sir, ಇನ್ನು ತಮ್ಮ ಒಂದು ಬೇಲೂರಿನ ಪುರಸಭೆಯ ಅಧ್ಯಕ್ಷ ಸ್ಥಾನ ಸ್ಥಾನಕ್ಕೆ ತಾವು ಒಂದು ಆಕಾಂಕ್ಷಿ ಇದ್ದೀರಾ ಹೇಗೆ?
ಆಕಾಂಕ್ಷಿ ಅಂತ ಹೇಳೋಕ್ಕಿಂತ ನಮ್ಮ ಹದಿನೇಳು ಜನದ
ಅಭಿಪ್ರಾಯ
ಅಭಿಪ್ರಾಯ. ಅದಲ್ಲಿ ನಮ್ಮ ಬಿ ಶಿವರಾಮ್ ಸರ್ ಇದ್ದಾರೆ, ಮತ್ತು ನಮ್ಮ ಎಮ್ ಆರ್ ವೆಂಕಟೇಶ್ ಅವರಿದ್ದಾರೆ, ನಮ್ಮ ತೌಫಿಕ್ ಅಣ್ಣ ಅವರಿದ್ದಾರೆ, ಶಾಂತ್ ಕುಮಾರ್ ಅವರಿದ್ದಾರೆ, ನಿಶಾಂತ್ ಅವರು ತಾಲೂಕು ಅಧ್ಯಕ್ಷರಿದ್ದಾರೆ. ಅವ್ರು ಮನ್ಸು ಮಾಡಿದ್ರೆ ಬೇಕಾದ್ರೆ ಕೊಡ್ತೀನಂದರೆ ನಾವು ಆಗ್ಬೋದು, ಅವರು ಮನ್ಸು ಮಾಡಬೇಕು.
ಅಂದರೆ ತಮ್ಮ ತಮ್ಮ ಎಲ್ಲ ಸದಸ್ಯರುಗಳ ಅಭಿಪ್ರಾಯ ಮತ್ತು ತಮ್ಮ ಪಕ್ಷದ ಹಿರಿಯರ ಅಭಿಪ್ರಾಯ ಹೇಗಿದೆ ಹಾಗೆ ತಾವು ನಡೆದುಕೊಳ್ತೀರಿ?
ಪಕ್ಷ ಅಭಿ ನಡ್ಕೊತೀವಿ ನಾವು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ತಂದಂಥ ಐದು ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಹೇಗೆ ಅನುಕೂಲಕರವಾಗಿದೆ ಮತ್ತು ಜನರ ಅಭಿಪ್ರಾಯ ಹೇಗಿದೆ ಸರ್?
ಸರ್, ನಾನು ಹೇಳಬೇಕಂದ್ರೆ ಈಗ ಎರಡೆರಡು ಸಾವಿರ ರೂಪಾಯಿ ಹೆಂಗಸರಿಗೆ, ಲೇಡೀಸ್ ಅವರಿಗೆ ಕೊಡ್ತಾಯಿದ್ದಾರೆ ನಮ್ಮ ರಾಜ್ಯ ಸರ್ಕಾರ. ತುಂಬ ಅವರಿಗೆ ಕಷ್ಟಕ್ಕೆ ಯಾವುದೇ ಒಂದು ಅವರಿಗೆ ಆರೋಗ್ಯ ಸಮಸ್ಯೆ ಇದ್ರೂ ಅವರಿಗೆ ಮಾತ್ರೆ ತೊಗೊಳಕ್ಕಾಗಲಿ, ಟ್ಯಾಬ್ಲೆಟ್ಸ್ ತೊಗೊಳಕ್ಕಾಗಲಿ ತುಂಬ ಅನುಕೂಲ ಆಗ್ತಾಯಿದೆ. ಮತ್ತು ಡಿಗ್ರಿ ಓದೋರಿಗೆ ಮೂರು ಸಾವಿರ ಕೊಡ್ತಾಯಿದ್ದಾರೆ. ಮತ್ತು ಹೆಣ್ಮಕ್ಳಿಗೆ ಮತ್ತು ಇದು ಬಸ್ಸಲ್ಲಿ ಫ್ರೀ, ಆಧಾರ ಕಾರ್ಡ್ ತೋರಿಸಿದ್ರೆ ಸಾಕು, ಏನು ತೊಂದರೆ ಇಲ್ಲ, ಏನು ಇದು ಮಾಡ್ತಾಯಿಲ್ಲ.
ಕರ್ನಾಟಕದ ಯಾವ ಮೂಲೆಗಾದರೂ ಹೋಗ್ಬೋದು,
ಕರ್ನಾಟಕ ಈ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಾದರೂ ದೇವಸ್ಥಾನಕ್ಕೆ ಆಗಲಿ, ಮಸೀದಿಗೆ ಆಗಲಿ, ದರ್ಗಾಗೆ ಆಗಲಿ, ಎಲ್ಲ ಹೆಂಗಸರು ಇದರಲ್ಲಿ ಕರ್ನಾಟಕದಲ್ಲಿ ತಿರುಗಿ ಬಸ್ ಓಡಾಡ್ತಾ ಇದ್ದಾರೆ ಸರ್.
ಬಸ್ ಫ್ರೀಯಾಗಿ ಓಡಾಡ್ಬೋದು.
ಅದೇ ರೀತಿ ಡಿಗ್ರಿ ಆದವರಿಗೆ, ಡಿಪ್ಲೊಮಾ ಆದವರಿಗೆ ಪ್ರತಿ ತಿಂಗಳು ಮೂರು ಸಾವಿರವನ್ನು ಕೊಡ್ತಾಯಿದ್ದಾರೆ. ಮತ್ತು ನಮ್ಮ ಮನೆ ಮನೆಗೆ ಮಾತಿನ ತಕ್ಕಾಗಿ ಇದು ವಿದ್ಯುತ್ತನ್ನು ಕೊಡ್ತಾಯಿದ್ದಾರೆ, ಏನು ತೊಂದರೆ ಇಲ್ಲ,
ಅಂದರೆ ಇನ್ನೂರು ಯೂನಿಟನ್ನು ಫ್ರೀಯಾಗಿ ತಮ್ಮ ಸರ್ಕಾರ ಕೊಡ್ತಾ ಇದೆ ಈಗ.
ಕೊಡ್ತಾಯಿದೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಕೊಡ್ತಾಯಿದೆ,
Yes sir. Yes sir. ಅದೇ ರೀತಿ ಅನ್ನಭಾಗ್ಯ ತಮ್ಮ ಭಾಗದಲ್ಲಿ ಎಲ್ರಿಗೂ ಎಲ್ಲ ಒಂದು ಬಡ ಜನರಿಗೆ ಅಕ್ಕಿ ತಲುಪ್ತಾ ಇದೆ ಹೇಗೆ?
ತಲುಪ್ತಾ ಇದೆ ಸರ್. ಈ ತಿಂಗಳು ಹದಿನೈದು ಕೆ ಜಿ ಕೊಟ್ಟಿದ್ದಾರೆ ಒಬ್ಬೊಬ್ಬರಿಗೆ, ಒಂದು ಜನಕ್ಕೆ ಹದಿನೈದು ಕೆ ಜಿ ಕೊಟ್ಟಿದ್ದಾರೆ, ಎಲ್ಲರಿಗೂ ತಲುಪ್ತಾ ಇದೆ, ಏನು ತೊಂದರೆ ಇಲ್ಲ
ಎಸ್ ಸರ್. ಸರ್, ಅದೇ ರೀತಿ ತಮ್ಮ ಒಂದು ರಾಜಕೀಯದ ಜೊತೆಗೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಕ್ರೀಡಾತ್ಮಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ?
ನಾವು ಮೊದಲಿಂದಾನೂ ಮಾಡ್ಕೊಂಡು ಬರ್ತಾಯಿದ್ದೀವಿ ಸಮಾಜ ಸೇವೆಗೆ. ಯಾರಿಗೂ ಏನಾರ ತೊಂದರೆ ಆದರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಾಗಲಿ, ಮತ್ತು ಯಾವುದೇ ಟೈಮಿಗೆ ಬಂದು ಅರ್ಧ ರಾತ್ರಿಗೆ ಬಂದು ಕರೆದ್ರು ನಾನು ಅವರಿಗೆ ಕಷ್ಟ ಸುಖಕ್ಕೆ ನಾನು ಸ್ಪಂದಿಸ್ತೀನಿ. ವಿಶ್ವಾಸದಿಂದ ನಾನು ಸ್ಪಂದಿಸ್ತೀನಿ ಅವರಿಗೆ.
ಹಾಂ, ಆಧ್ಯಾತ್ಮಿಕವಾಗಿ ಕೂಡ ತಾವು ಒಂದು ಜೆ ಪಿ ನಗರ ನೂರಾನಿ ಮಸೀದಿಯಲ್ಲಿ ಕೂಡ ಆಳತಮ್ಮನಹಳ್ಳಿಯಲ್ಲಿ ಅಧ್ಯಕ್ಷರಾಗಿದ್ದೀರಿ.
ಆಗಿದ್ದೀನಿ ಆಗಿದ್ದೀನಿ
ಹಾಂ, ಆಧ್ಯಾತ್ಮಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ?
ಕೆಲಸ ಎಲ್ಲ ಗುರುಗಳಿಗೆಲ್ಲ ನಮ್ಮ ಆಡಳಿತ ಮಂಡಳಿ ಎಲ್ಲ ಇದ್ದಾರೆ, ಅವ್ರಿಗೆ ನಾನು ಹೇಳ್ತೀನಿ, ಅವ್ರಿಗೆ ಗುರುಗಳಿಗೆ ಸಂಬಳ ಕೊಡೋದೇ ಆಗಲಿ ಎಲ್ಲ ನಮ್ಮ ಆಡಳಿತ ಮಂಡಳಿ ಇದ್ದಾರಲ್ಲ ಅವರೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾಯಿದ್ದಾರೆ.
ಹ್ಞೂ Yes sir. Sir, ಇನ್ನು ಕೊನೆಯದಾಗಿ ತಮ್ಮ ಒಂದು ವಾರ್ಡಿನ ಜನತೆಗೆ ಆಗಿರ್ಬೋದು, ಒಂದು ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಪುರಸಭೆಯ ಎಲ್ಲ ಸದಸ್ಯರುಗಳಿಗೆ ನಮ್ಮ ಮೀಡಿಯಾ ಮೂಲಕ ತಾವೇನು ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
ಮೊದಲನೇ ಸಲ ನಾನು ಹೇಳಬೇಕಂದ್ರೆ ನಮ್ಮ ಹದಿಮೂರನೇ ವಾರ್ಡಿನ ಜನಗಳಿಗೆ ಕೈ ಮುಗ್ದು ಕೇಳ್ಕೊತೀನಿ. ಅವರು ನನಗೆ ಬಹುಮತದಿಂದ ನನಗೆ ಗೆಲ್ಲಿಸಿದ್ದಾರೆ. ನಮ್ಮ ಬಿ ಶಿವರಾಮಣ್ಣವರು ಬಂದು ನಮ್ಮ ವಾರ್ಡಲ್ಲಿ ಕ್ಯಾನ್ವಾಸ್ ಮಾಡಿ ಅವರಿಗೆ ಕೈ ಮುಗ್ದು ಕೇಳ್ಕೊತೀನಿ. ನಮ್ಮ ಎಮ್ ಆರ್ ವೆಂಕಟೇಶ್ ಅಣ್ಣವರು ಹಾಗೂ ನಮ್ಮ ತೌಫಿಕ್ ಅಣ್ಣವರು ಹಾಗೂ ಅವರಿಗೆ ಕೈ ಮುಗ್ದು ಕೇಳ್ಕೊತೀನಿ. ಎಲ್ಲ ನಿಶಾಂತ್ ಅವರು, ಅದು ತಾಲೂಕು ಅಧ್ಯಕ್ಷರವರು, ಪ್ರಸನ್ನ ಅವರು, ಶಾಂತಕುಮಾರ್ ಅವರು, ನಮ್ಮ ಎಲ್ಲ ವರ್ಗದವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಿಮಗೂ ನಮಸ್ಕಾರ.
ತಾನೂರಲ್ಲಿ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಹಾಸನ ಜಿಲ್ಲೆಯ ಬೇಲೂರು ತಾಲೂಕು ಬೇಲೂರು ಪುರಸಭೆಯಲ್ಲಿ ಹದಿಮೂರನೇ ವಾರ್ಡಿನ ಹಾಲಿ ಸದಸ್ಯರು ಶ್ರೀ ಫಯಾಜ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗನ್ ಆಗಿ W W W dot politicians in India dot com at social media. Jai Hind, Jai Karnataka.